ಈ ನಿಮ್ಮ ಮತ್ತೊಂದು ಈ ಶಿಕ್ಷಣ ಕ್ಷೇತ್ರದಲ್ಲಿ ನಿಮ್ಮ ಒಬ್ಬ ಎಂಟರ್ಪ್ರಿನರ್ ಆಗಿ ನಿಮ್ಮದೊಂದು ಮತ್ತೊಂದು ಮಹತ್ವಾಕಾಂಕ್ಷೆ ಅಂತಂದರೆ ಸುಮಾರು PU ಕಾಲೇಜುಗಳನ್ನು ಆರಂಭ ಮಾಡಬೇಕಂತ ನೀವು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ.
ಸರ್, ಇವತ್ತು ಪಕ್ಕದ ಆಂಧ್ರ ಪ್ರದೇಶದಿಂದ, ರಾಜಸ್ಥಾನ ಕೋಟಾದಿಂದ ಬಂದು ಬೆಂಗಳೂರನ್ನ ರೂಲ್ ಮಾಡ್ತಿದ್ದಾರೆ ಅವ್ರ ಎಜುಕೇಷನಲ್ಲಿ. ಯಾರೋ ಆಂಧ್ರದಿಂದ ಬಂದು ರೂಲ್ ಮಾಡ್ತಿದ್ದಾರೆ, ಕೋಟಾದಿಂದ ಬಂದು ರೂಲ್ ಮಾಡ್ತಿದ್ದಾರೆ. ಒಬ್ಬ ಕನ್ನಡದ ಹುಡುಗ ಯಾಕೆ ಸರ್ ರೂಲ್ ಮಾಡಬಾರ್ದು? ಕನ್ನಡದ ಹುಡುಗ ಯಾಕೆ ಮಾಡಬಾರ್ದು? ಅವ್ರ ಸ್ಟೇಟಲ್ಲಿ ನಾವು ಹೋಗಿ ರೂಲ್ ಮಾಡೋಕ್ಕಾಗ್ತಿದೆಯಾ? ಅಂದರೆ ನಮ್ಮಲ್ಲ ಕೊರತೆ ಇದೆಯಲ್ಲ, ಅಂದರೆ ಧೈರ್ಯ ಮಾಡೋನು ಬೇಕಲ್ಲ. ನಾನು ಧೈರ್ಯ ಮಾಡಿ ಇಳೀತಾ ಇದ್ದೀನಿ.
ಈ ಚಿಕ್ಕಬಳ್ಳಾಪುರ ನಿಮ್ಮ ಕ್ಷೇತ್ರದಲ್ಲಿ ಈ ಕುಡಿಯುವ ನೀರಿನ ಸಮಸ್ಯೆ ಜೊತೆಗೆ ಇನ್ನೂ ಒಂದಿಷ್ಟು ಈ ಕ್ರಷರ್ಗಳ ಹಾವಳಿ ಎಲ್ಲ ಇತ್ತು. ನೀವು ಕೂಡ ಒಂದಿಷ್ಟು ಅವಾಗ ನೋಟಿಸ್ ಕೊಟ್ಟು
ಇಲ್ಲ, ಕಂಟ್ರೋಲ್ ಮಾಡಿದ್ದೀನಿ ಸರ್. ಈಗಲೂ ಕೆಲವು ಕ್ರಷರ್ಸ್ ನಿಂತಿದೆ. 100% ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸು ಲೀಗಲ್ ಇರೋದು ಕೆಲವು ನಡೀತಾ ಇದೆ. ಸಾಕಷ್ಟು ಕ್ರಷರ್ಸ್ ನಿಲ್ಲಿಸಿದ್ದೀನಿ sir. You can go and fact check it. 100% environment ನಾರ್ಮ್ಸ್ನ follow ಮಾಡ್ತಿರೋದು, ಗೌರ್ಮೆಂಟ್ ಕ್ಲಿಯರೆನ್ಸ್ ಇರೋದು ನನ್ನ ಕೈಯಲ್ಲೂ ತಡೆಯೋಕ್ಕಾಗಲ್ಲ. ಬಟ್ ಆದರೆ ತುಂಬ ಒಂದು ನಿಯರ್ಲಿ 50% ವೈಲೇಟ್ ಮಾಡಿತ್ತು. ಅದನ್ನೆಲ್ಲ ಬಂದಿದ್ದ ತಕ್ಷಣ ನಿಲ್ಲಿಸಿದ್ದೀನಿ. ಈಗಲೂ ಅದು ಹಂಗೆ ಇದ್ದಾವೆ
ಕುಡಿಯುವ ನೀರಿನ ಸಮಸ್ಯೆ
ಸರ್. ಅಂಡರ್ಗ್ರೌಂಡ್ ವಾಟರ್ ಕಷ್ಟ ಇದೆ, ಬಟ್ ನಮಗೀಗ almost KC valley, HN valley ಇದೆಲ್ಲ ಬರ್ತಿದೆ.
ಈ KC valley.
ಮತ್ತು ಎತ್ತಿನೊಳೆ ಒಂದು 2 ವರ್ಷಕ್ಕೆ ಬರುತ್ತೆ ಸರ್. ಅದರಲ್ಲಿ
So Pradeep Eshwar ಅವರು ಸಿದ್ದರಾಮಯ್ಯ ಅವರ ಹುಡುಗನ ಅಥವಾ DK Shivakumar ಹುಡುಗನ?
ಅವರಿಬ್ಬರ ಮುದ್ದಿನ ಹುಡುಗ ಸರ್ ನಾನು.
ಇಬ್ಬರದು ಎರಡು ಕಣ್ಣುಗಳಿದ್ದಾಗೆ.
ಎಸ್, ಅವರಿಬ್ಬರು ನನಗೆ ಮುಖ್ಯ ಸರ್. ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾರಾದರೂ ಬೈದರೂ ನನ್ನ ಕೈಯಲ್ಲಿ ಸುಮ್ಮನೆ ಇರೋಕ್ಕಾಗಲ್ಲ. DK ಸಾಹೇಬ್ರನ್ನ ಯಾರಾದರೂ ಬೈದರೂ ನನ್ನ ಕೈಯಲ್ಲಿ ಸುಮ್ಮನೆ ಇರೋಕ್ಕಾಗಲ್ಲ. ಈವನ್ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವ್ರಿಗೂ ಮೊನ್ನೆ ಕೌಂಟ್ರ್ ಕೊಟ್ಟೆ. ನಮ್ಮ DK ಸಾಹೇಬ್ರ ತಂಟೆಗೆ ಬಂದರೆ ನನಗೆ ಬೇಜಾರಾಗುತ್ತೆ ಸರ್. ಸರ್, ಇದು ನೋಡೋರ್ಗೆ ಏನಾದರೂ ಅನ್ಸ್ಬೋದು ಸರ್, ಇವ್ನು ಜಾಸ್ತಿ ಮಾತಾಡ್ತಾರೆ ಸರ್. ನನ್ನ ಲಾಯಲ್ಟಿ ಸರ್ ಅದು. ನನಗೇನು ಕಾಂಟ್ರವರ್ಸಿ ಮೈಮೇಳಕ್ಕೂ ನನ್ನ DK ಸಾಹೇಬರು, ನಮ್ಮ ಸಿದ್ದರಾಮಯ್ಯ ಸಾಹೇಬರು ನನಗೆ ಒಳ್ಳೇದು ಮಾಡಿ ಟಿಕೆಟ್ ಕೊಟ್ಟು MLA ಮಾಡಿದ್ದಾರೆ. ನನ್ನ ನಾಯಕನನ್ನು ಯಾರಾದರೂ ಬೈದರೆ ಇವರು ಮಾನ್ಯ ಪ್ರಧಾನಮಂತ್ರಿಗಳ ಬಗ್ಗೆ ನಮ್ಮ CM ಸಾಹೇಬ್ರು ಏನು ಅಂದ್ರು ಅಂತ ಇವ್ರು ಹಿಂಗೆ ಮಾತಾಡ್ತಿದಾರಲ್ಲ, ನಮಗೂ ಬೇಜಾರಾಗಲ್ವಾ? ನೀವು ನಮ್ಮ ನಾಯಕರ ಬಗ್ಗೆ ಮಾತಾಡೋದು ನಿಲ್ಲಿಸಿ, ನಾವು ನಿಮ್ಮ ಬಗ್ಗೆ ಸರ್. ನಾವು ಆ ಕೀಳು ಮಟ್ಟಕ್ಕೆ ಇಳಿದಿಲ್ಲ. ನಾನೇ ವೈಯಕ್ತಿಕವಾಗಿ ನೋಡಿ, ನಾನು ಯಾವತ್ತೂ ಈ ದೇಶದ ಮಾನ್ಯ ಗೌರವಾನ್ವಿತ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಮಾತಾಡಿಲ್ಲ. ನನಗೆ ಅವ್ರ ಬಗ್ಗೆ ಅಪಾರವಾದ ಗೌರವ ಇದೆ ಸರ್.